एवं सदाकाराय स्वदेश्वरः अस्य बोधं भवतेन वाहनं
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಬಸಪ್ಪನವರೇನು ಇವತ್ತು ಟೆಂಪೋ ಹತ್ರ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಕಣ್ರಿ. ಸೊ ಬಸಪ್ಪನವರ ವಾಹನ ತಗೊಳ್ಳೋದಿಕ್ಕೆ ಯಾರೆಲ್ಲ ಸಹಾಯ ಮಾಡಿದಿರೋ ಅವ್ರಿಗೆಲ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಒಂದು ಕೋಟಿ ಕೋಟಿ ಅಭಿನಂದನೆಗಳನ್ನು ತಿಳಿಸ್ತಾ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮಗೆ ಮತ್ತಷ್ಟು ಮಗದಷ್ಟು ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತೀನಿ. ವಿಡಿಯೋನ ನೋಡಿದಷ್ಟೆಲ್ಲ ಮತ್ತಷ್ಟು ಸಹಾಯ ಮಾಡಬೇಕಂತನೂ ಕೂಡ ಕೇಳ್ಕೊತೀನಿ.
ದೇವಾಯ ತಸ್ಮಾದೇವ ಪ್ರಚೋದಯಾತ್. ನಮಸ್ತೆ ಕಾಂತಾಯ ಸ್ವದೇಭ್ಯಃ ನಮಸ್ತೆ ದುರ್ಗಸ್ಥಾಯ ದೇವಂ ಧೇನಾಯ ಸುತೇಶ್ವರೋದಕಂ ಅಮೃತಾಕಾಲಾಯ ದೇವಂ ಧೇನಾಯ ಸುತೇಶ್ವರಃ ತಸ್ಯ ಪೂಜಂ ನಮಸ್ತೆ ಅಸ್ತು ಮಹಂ ಜ್ಯೇಷ್ಠಾಯ ಸುತೇಶ್ವರಃ ಅಸ್ಯ ಪೂಜಂ ನಮಸ್ಕಾರಂ ಭಗವತಂ ಜ್ಯೇಷ್ಠಾಯ ಸುತೇಶ್ವರಃ ಸದಾ ದೇವಾಯ ಸುತೇಶ್ವರೋದಕಮೃತಸ್ಥಃ ನಮಸ್ತೆ ಅಸ್ತು ಮಹಂ ದೇವಾಯ ಸುತೇಶ್ವರೋದಕಮೃತಸ್ಥಃ ಶ್ರೀ ಭೂಮಿಸ್ತೇಶ್ವರಃ ಶ್ರೀ ಬಸವ ಸನ್ನಿಧಾದೇವಂ ದೇನ ವಾಹನ ಭೋಜಾಮಸ್ಯ ದೇವಂ ದೇನ ಸುತೇಶ್ವರೋದಕಮೃತಸ್ಥೋ.
ಸಿಗುತ್ತೆ ಮುಡುಗು ಅಲ್ಲೇ
ಕೇಳ್ತೀಯ ಇಲ್ಮಾ ಇವನು.
ಅಲ್ಲೇ ಮುಡುಗು ಅದೇಕದು ಯಾಕದು?
ಮುದಪ್ಪ.
ಜೋಮಾರ್ ಇದೆ. ಜೋಮಾರ.
ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ರಿಗೂ ಕೂಡ ನಮಸ್ಕಾರವನ್ನು ತಿಳಿಸ್ತಾ, ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅಪ್ಡೇಟ್ ಮಾಡ್ತಾನೆ ಇದ್ದೆ, ಬಸಪ್ಪನವರಿಗೆ ವಾಹನ ತಗೋಬೇಕು, ನಿಮ್ಮ ಕೈಲಾದಷ್ಟು ಒಂದು ಸಹಾಯನವನ್ನು ಮಾಡಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಕೂಡ ತಮ್ಮ ತಮ್ಮ ಕೈಲಾದಷ್ಟು ಒಂದು ಸಹಾಯಧನವನ್ನು ನೀವು ನೀಡಿದ್ದೀರಿ. ಸೊ ನಿಮಗೆ ಭಗವಂತ ಒಳ್ಳೇದು ಮಾಡಲಿ, ನಿಮಗೆ ಆಯುಷ್ಯ ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಇನ್ನೂ ತುಂಬ ಖರ್ಚಿರೋದ್ರಿಂದ ತಮ್ಮ ಕೈಲಾದಷ್ಟು ಮತ್ತಷ್ಟು ಹೆಲ್ಪ್ ಮಾಡಬೇಕು ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. Thank you so much. ನಾನು ನಿಮ್ಮ ಪ್ರೀತಿಯ Benki Rekha Gowda.